ಏಯ್ ಸುಮ್ಮನೆ ಸುಮ್ಮನೆ
ಯಾವ ರೀತಿ ಮಾಡ್ತಾ ಇದಾರೆ ಅಂತ ಅನ್ನೋದನ್ನ.
ಇರ್ಲಿ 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 ಇರ್ಲಿ.
ಇದು ಇಲ್ಲಿಗೆ, ಇದು ಇಲ್ಲಿಗೆ.
ಸರ್, ಕಣ್ಮುಚ್ಕೊಳ್ಳಿ.
ಏ ಏ
ಮುಚ್ಕೊಳ್ಳಿ.
ಆಯ್ತು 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 ಹೊಡಿತಾ ಗೌಡ್ರೆ.
ನೋಡಿ ಎಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಇರ್ಲಿ ಇರ್ಲಿ ಇರ್ಲಿ. ಆಯ್ತು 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 ಆಯ್ತು, ಏನ್ ಪರವಾಗಿಲ್ಲ.
ಸರ್, ನೀವು
ಯಾರಿಗಾರು ರೇಟ್ ಬಿತ್ತೇನಪ್ಪ?
ನೋಡಿ, ನಮ್ಮ ವಾಹನದ ಜನಚೇತನ ಯಾತ್ರೆ ವಾಹನದ ಗ್ಲಾಸಸ್ ಎಲ್ಲ ಮುರಿದಾಕಿದ್ದಾರೆ, ಕಲ್ಲುಗಳನ್ನು ಹೊಡೆ.
ಬಿತ್ತಾ? ಇರ್ಲಿ ಇರ್ಲಿ, ಟಾಪ್ ಇರ್ಲಿ, ಪರವಾಗಿಲ್ಲ, ಏನ್ ಬೇಕಾಗಿಲ್ಲ, ಏನಿಲ್ಲ ಟಾಪ್.
ಅದಿರೋತಿ ಒಂದಷ್ಟು ರೆಕಾರ್ಡ್ ಆಯ್ತು, ಸುಮ್ಮನೆ.
ನೋಡಿ, ಇದು ಒಬ್ಬ ರಾಜಕಾರಣಿ ಏನು ಸೋಕಾಲ್ಡ್ ಪ್ರಧಾನ ಮಂತ್ರಿಗಳ ಮಕ್ಕಳುಗಳು ಬೆಳೆಸ್ಕೊಂಡಿರೋಂತ ರಾಜಕಾರಣ. ಥು, ನಿಮ್ ಜನ್ಮಕ್ಕೆ ಇದು ಒಂದು ರಾಜಕೀಯನೇನ್ರಿ?
ಏಯ್ ಏಯ್ ಯಶಸ್ವಿನಿ, ಹಾಗೆಲ್ಲ ಮಾತಾಡಬಾರ್ದು ಮಾತಾಡಬಾರ್ದು
ನೋಡಿ ಇಲ್ಲಿ ನಮ್ ಸರ್, ನಿಮಗ್ ನೋವಾದಾಗ
ಅದೆಲ್ಲ ಮಾತಾಡ್ಬಾರ್ದು ಕಣಮ್ಮ.
ಸರ್ ಮಾತಾಡ್ತಾರೆ
ನೋಡಿ ಸರ್, ಅಲ್ಲಿ
ಮಾತಾಡಬಾರ್ದು ಮಾತಾಡಬಾರ್ದು. ಹಾ, ಮಿಕ್ಕಿದ್ದು ಹೇಳಿ, ತೋರ್ಸಿ. ಏಟ್ ಬಿದ್ದಿದೆ ಗೌಡ್ರೆ? ತೋರ್ಸಮ್ಮ, ಅಲ್ಲೇನಾರು ಏಟ್ ಬಿದ್ದಿದೆ ಯಾರಿಗೆ?
ನೋಡಿ ಸರ್, ಏಟ್ ಬಿದ್ದಿರೋದು.
ಗಾಜಿನ ಚೂರು ಬಿಡಿ, ಏನಾಗಲ್ಲ.
ಏನಾಗಿಲ್ಲ ಏನಾಗಿಲ್ಲ,
ನಮ್ಮ ಅಣ್ಣ ತಮ್ಮಂದ್ರ ನೋವಾದ್ರೆ ನಮ್ಗ ನೋವಾಗಲ್ವಾ ಸರ್?
ಆಗ್ಲಿ, ಏನ್ ಪರವಾಗಿಲ್ಲ ಪರವಾಗಿಲ್ಲ, ಏನೂ ಆಗಿಲ್ಲ.
ಏನಾಗಿಲ್ಲ, ಗ್ಲಾಸ್.
ನಿಮ್ಗೂ ಬ್ಲಡ್ ಬರ್ತಾ ಇದೆಯಾ?
ಯಾರಿಗೆ ಬಂತೇನಪ್ಪ?
ಎಲ್ಲಿ ಬಂತು, ಬರ್ತಾ ಇದೆ ತಲೆಗ
ತಲೆಯಲ್ಲಿ ತಗ್ಲಿದ್ಯಾ?
ಇರ್ಲಿ ಇರ್ಲಿ ಇರ್ಲಮ್ಮ, ಏನಿಲ್ಲ.
ಬೇರೆ ಯಾರಿಗೇನು ಆಗಿಲ್ವೇನಪ್ಪ? ಹಾ ಸರಿ, ಏನಾಗಿಲ್ಲಮ್ಮ
ಸರ್ ನಿಮ್ಗೆ. ಇಲ್ಲಿ ಇಲ್ಲ ಇಲ್ಲ
ಇರ್ಲಿ ಇರ್ಲಿ,
ನನಗೇನು ಆಗಿಲ್ಲ.
ಇಲ್ಲ ಸರ್,
ರಾಜ್ಯದ ಜನ ನೋಡ್ತಾ ಇದಾರೆ,
ಇಲ್ಲ ಇಲ್ಲ,
ಇಲ್ಲಿ ಕೈ
ರಾಜ್ಯದ ಜನಗಳ ನ್ಯಾಯಾಲಯಕ್ಕೆ ಬಿಡೋಣ ಇದನ್ನ.
ಏನಾಗಿಲ್ಲ ಬಿಡ್ರಪ್ಪ, ಏನಾಗಿಲ್ಲ ಏನಾಗಿಲ್ಲ.
ಸರ್, ಹಿಂಗ್ ಇದ್ರಲ್ಲಿ ಒದ್ರಿ ಸರ್, ಇದ್ರಲ್ಲಿ ಒದ್ರಿ
ಬಿಡೋಣ, ಆಗ್ಲಿ.
ಏ ಇಲ್ಲಮ್ಮ, ಅದು ಆ ಗ್ಲಾಸ್ ಅದು ಬಿದ್ದಿದ್ದಕ್ಕೇನೋ ಕಚ್ಚರ, ಏನಾಗಿಲ್ಲ ಸ್ವಾಮಿ, ಏನಿಲ್ಲ
ಇವಾಗ ಒದ್ರಕ್ ಆಗಲ್ಲ, ಸುಮ್ಮನೆ. ಈಗ ಒದ್ರಕ್ ಆಗಲ್ಲ.
ರಕ್ತ ಬರ್ತಾ ಇದೆ.
ಏನೇನಿಲ್ಲ. ಅದೇ ಅದು ಸ್ವಲ್ಪ ಗ್ಲಾಸ್ ಅಲ್ಲಿ ಏನಾಗ ಮಾಡೋಣ, ಅಲ್ಲಿ ನಿಲ್ಲಿಸ್ತಾರೆ, ನಿಲ್ಲಿಸಿದಾಗ ನಾವೇನೋ ಮಾಡ್ಕೊಳ್ಳೋಣ.
ಅಣ್ಣ ಅಣ್ಣ ಹಾಸ್ಪಿಟ್ಲ್ಗೆ ಹೋಗೋಣ, ಹಾಸ್ಪಿಟ್ಲ್ಗೆ ಹೋಗೋಣ.
ಸ್ಲಿಪ್ಪರ್.
ಆಯ್ತಾಯ್ತು, ಈಗ ಮಾತಾಡಿ ಎಲ್ಲ ಗೌಡ್ರಿಗೆ ಏನಾಯ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ಅಲ್ಲಿ ನೋಡಿ.
ನೀವು ನೋಡಿದ್ರೆ
ಏ ಗೌಡ್ರು ಸಾಕು ಸಾಕು.
ಸುಮ್ಮನೆ ರೀ, ಇಲ್ಲಿ ಮಾತಾಡ್ತಾರೆ ಗೌಡ್ರು.
ಗೊತ್ತಾಗತ್ತೆ. ಈಗ ಪೂರ್ತಿ ನಮಗೆ ನಮ್ಮ ಗಾಡಿಗೆ ಈಗ ಕಲ್ಲನ್ನ ಎಸೆದ್ರು, ಕಲ್ಲುಗಳನ್ನ ದೊಡ್ಡ ದೊಡ್ಡ ಕಲ್ಲೆಲ್ಲ ಎಸೆದ್ರು.
ಅಲ್ಲಿ ಅವ್ರು ವನಿತಾದು
ಈಗ ಅದು ಕಲ್ಲು ಗ್ಲಾಸ್ ಹೊಡೆದಿದ್ದು, ಮತ್ತೆ ನಮ್ಗೇನಾಗಿಲ್ಲ.
ಒಳಗಡೆ ಕಲ್ ಬಿದ್ದಿಲ್ವಾ?
ನಮ್ಗೇನೋ
ಬಿದ್ದಿದೆ
ಹಾ ಹೌದಾ?
ಇಂತ ತುಂಬಾ ದೂರದಿಂದ ನಿಂತ್ಕೊಂಡು ಈ ತರ ಕಲ್ಲುಗಳಿಂದ ಎಸ್ತಿದ್ದಾರೆ.
ಫುಲ್, ಎಲ್ಲಾ ಕಿಟಕಿಗಳು ಹೊಡೆದಾಕಿದ್ದಾರೆ.
ಇಲ್ಲಿ ಇದನ್ನ ರಾಜ್ಯದ ಜನ ನೋಡ್ಬೇಕಷ್ಟೇ. ಇದಕ್ಕೆಲ್ಲವೂ ಮುಂದಿನ ದಿನಗಳಲ್ಲಿ ಈ ಲೆಕ್ಕ ಎಲ್ಲವನ್ನ ಈ ಏನು ಕಾನೂನು ಉಲ್ಲಂಘನೆ ಇದೆ, ಹಿಂಸೆ ಮಾಡೋದಕ್ಕೆ ಪ್ರಚೋದನೆ ಮಾಡುವಂತದ್ದು ಎಲ್ಲವನ್ನ ಮುಂದಿನ ದಿನಗಳಲ್ಲಿ ಆ ಭಗವಂತನ ದಯದಿಂದ ಏನಾಗ್ಬೇಕು ಅದನ್ನ ಮಾಡ್ತೀವಿ.
ಆ ಗಾಡಿಗೆ ಹೋಗಿ.
ಇದು ಪಾರ್ಟಿ.
ಅದೇನು ಮಾತೇ ಆಡ್ಬಾರ್ದು.
ಹೆಣ್ಮಕ್ಳನ್ನ ಯಾವ್ದಾದ್ರು ಒಂದು ಗಾಡಿ ಬಿಡ್ರಪ್ಪ.
ಲೇಡೀಸ್ ಅದ್ರಾಗ ಹೋಗ್ರಿ, ಲೇಡೀಸ್ ಅದ್ರ ನಮ್ಮ ಪಕ್ಷದ ಇದ್ರಾಗ ಹೋಗ್ರಿ, ಇದಿರುತ್ತೆ.
ಆ ಗಾಡಿ
ನಮ್ ಪಕ್ಷ ನಮ್ಮ ಪಕ್ಷ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ.
ನಮ್ ಗಾಡಿ ಪೊಲೀಸ್ ಇದಾರೆ, ಏನ್ ತೊಂದ್ರೆ ಇಲ್ಲ. ನಮ್ದು ಇನ್ನೂ ಒಂದು ಏಳೆಂಟು ಗಾಡಿ ಆಚೆ ಇದೆ. ಕೀಗಳು ವ್ಯವಸ್ಥೆ ಮಾಡ್ತೀರಾ ಅಥವಾ ನಮ್ಮವ್ರು ಬರ್ಬೇಕಾ? ಇಲ್ಲೇ ಸರ್ಕಲ್ ಅಲ್ಲಿ, ಗಾಂಧಿ ಸರ್ಕಲ್ ಅಲ್ಲ, ಇಲ್ಲೆಲ್ಲ ಇರ್ಬೇಕಲ್ವಾ? ಇಲ್ಲ ಗಾಂಧಿ ಸರ್ಕಲ್ ಬಸ್ ಸ್ಟ್ಯಾಂಡ್ ಇದೆಯಾ?
ಯಾರೇನು ಮಾತಾಡ್ಬೇಡಿ, ಆರಾಮಾಗಿ.
ಎಲ್ಲ ಸೈಲೆಂಟ್ ಆಗಿದೆ, ಯಾರು ಕಿರ್ಚಾಡೋ ಮಾಡಬೇಡಿ.
ಇಂಥ ವ್ಯವಸ್ಥೆಗಳಿದ್ದೀವಿ, ಇಂಥ ದರ್ಬಾರಲ್ಲಿ ಇದ್ದೀವಿ ನೋಡಿ, ಇಂಥ ವ್ಯವಸ್ಥೆ ಇದು ಹೊಳೆನರಸೀಪುರ. ಗ್ಲಾಸ್ ಹೊಡೆದಾಗಿ ಕಲ್ಲು ಪೊಲೀಸರು ಎಂತ ವ್ಯವಸ್ಥೆ ಮಾಡಿದ್ದಾರೆ. ನೀರ್ ಕೊಡ್ರಿ, ನೀರ್ ಕೊಡ್ರಿ, ನೀರ್ ಕೊಡ್ರಿ.